ಕುರಿಗಾಹಿ ಹನುಮಂತನ ಬಗ್ಗೆ ನಿಮಗೆಷ್ಟು ಗೊತ್ತು? ಹನುಮಂತ ಓದಿರುವುದೆಷ್ಟು? ಅಪ್ಪ ಅಮ್ಮನ ಹಿನ್ನೆಲೆ ಏನು? ಒಡಹುಟ್ಟಿದವರು ಎಷ್ಟು ಮಂದಿ? ಈವರೆಗೆ ಎಷ್ಟೆಲ್ಲ ಸಂಪಾದಿಸಿದ್ದಾರೆ ಗೊತ್ತಾ? ಸಾಲದ ಕಂತು ಕಟ್ಟೋಕು ಹನುಮಂತನ ಬಳಿ ದುಡ್ಡಿಲ್ವಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಕುರಿಗಾಹಿ ಹನುಮಂತನ ಹುಟ್ಟು ಮತ್ತು ಬಾಲ್ಯ. ಹನುಮಂತ ಲಮಾಣಿ ಇವರು ಸಾವಿರದ ಒಂಬೈನೂರ ತೊಂಬತ್ಮೂರರ ಆಗಸ್ಟ್ ಏಳರಂದು ಜನಿಸಿದರು. ಹಾವೇರಿ ಜಿಲ್ಲೆಯ ಚಿಲ್ಲೂರು ಬಡ್ನಿ ತಾಂಡಾ ಗ್ರಾಮದ ಇವರಿಗೆ ಮೂವತ್ತೆರಡು ವರ್ಷ ವಯಸ್ಸಾಗಿದೆ. ಇವರ ಅಪ್ಪ ಮೇಘಪ್ಪ ಲಮಾಣಿ, ಅಮ್ಮ ಶೀಲವ್ವ. ಹನುಮಂತಗೆ ಒಡಹುಟ್ಟಿದವರು ಐದು ಮಂದಿ. ಅವರಲ್ಲಿ ನಾಲ್ವರು ಅಕ್ಕಂದಿರು, ಓರ್ವ ಅಣ್ಣ ಇದ್ದಾರೆ. ಇನ್ನು ಇವರದ್ದು ಕೃಷಿಕ ಕುಟುಂಬವಾಗಿದ್ದು ಕುರಿ ಸಾಕಾಣಿಕೆ ಇವರ ಮೂಲಕ ಜೀವನ ಸಾಗಿಸುತ್ತಿದ್ದಾರೆ. ಅಲ್ಲದೆ ದೊಡ್ಡ ಕುಟುಂಬವಾಗಿರೋದ್ರಿಂದ ಬಡತನ ಕಾಡುತ್ತಿತ್ತು. ಹೀಗಾಗಿ ತಂದೆ ತಾಯಿಗೆ ಮಕ್ಕಳನ್ನ ಓದಿಸುವಷ್ಟು ಶಕ್ತಿ ಇರಲಿಲ್ಲ. ಹೀಗಾಗಿ ಹನುಮಂತ ಐದನೇ ಕ್ಲಾಸ್ಗೆ ಓದು ನಿಲ್ಲಿಸಿ ಅಪ್ಪನಿಗೆ ಹೆಗಲು ಕೊಟ್ಟು ಕುರಿ ಮೇಯಿಸೋಕೆ ಶುರು ಮಾಡಿದ್ರು. ಇದಕ್ಕಾಗಿ ಹನುಮಂತನನ್ನ ಕುರಿಗಾಹಿ ಹನುಮಂತ ಅಂತಲೇ ಕರೆಯಲಾಗುತ್ತೆ. ಕುರಿಗಾಹಿ ಹನುಮಂತ ಫೇಮಸ್ ಆಗಿದ್ದು ಹೇಗೆ? ಬಾಲ್ಯದಿಂದಲೂ ಕೃಷಿ, ಕುರಿ ಮೇಯಿಸುವ ಕೆಲಸ ಮಾಡ್ತಿದ್ದ ಹನುಮಂತ ಹಾಡುಗಾರಿಕೆಯನ್ನ ಕೂಡ ಮೈಗೂಡಿಸಿಕೊಂಡಿದ್ರು. ಯಾವುದೇ ಸಂಗೀತ ಕಲಿಯದೆ ಕುರಿ ಕಾಯುತ್ತಾ ಹಾಡುಗಳನ್ನು ಹೇಳಿ ಎಲ್ಲರ ಗಮನ ಸೆಳೆಯುತ್ತಿದ್ರು. ಅದರಲ್ಲೂ ಬಂಜಾರ ಹಾಡುಗಳನ್ನು ತುಂಬಾ ಸೊಗಸಾಗಿ ಹಾಡುತ್ತಿದ್ರು. ಹೀಗೆ ತಮ್ಮ ಗಾಯನದ ಮೂಲಕ ಗುರುತಿಸಿಕೊಂಡ ಹನುಮಂತ ಜೀ ಕನ್ನಡ ಚಾನೆಲ್ನ ಸರಿಗಮಪ ರಿಯಾಲಿಟಿ ಶೋ ಸೀಸನ್ ಹದಿನೈದರಲ್ಲಿ ಭಾಗವಹಿಸಿದ್ರು. ಬಳಿಕ ಮೆಂಟರ್ಗಳ ಮೂಲಕ ತಮ್ಮ ಹಾಡುಗಾರಿಕೆಯ ಕಲೆಯನ್ನ ಮತ್ತಷ್ಟು ಉತ್ತಮಗೊಳಿಸಿಕೊಂಡ್ರು. ಜೊತೆಗೆ ಹಳ್ಳಿಯ ಜಾನಪದ ಹಾಡುಗಳು, ಮುಗ್ಧತೆ ಇವರನ್ನ ಮತ್ತಷ್ಟು ಫೇಮಸ್ ಮಾಡಿತು. ಹೀಗೆ ಸರಿಗಮಪ ಸೀಸನ್ ಹದಿನೈದರ ರನ್ನರ್ ಅಪ್ ಕೂಡ ಆದ್ರು. ಇದಾದ್ಮೇಲೆ ಹಲವು ನ್ಯೂಸ್ ಚಾನೆಲ್ಗಳಿಗೆ Hanumantha T R P piece ಆದ್ರು. ಯಾವುದೇ ಹಬ್ಬ ಹರಿದಿನ ಬಂದರೂ ನ್ಯೂಸ್ ಚಾನೆಲ್ ಅವರು ಹನುಮಂತನ ಹಾಡುಗಳನ್ನು ಬಳಸಿ ಟಿ ಆರ್ ಪಿ ಗಳಿಸಿದ್ರು. ಹೀಗೆ ಹನುಮಂತ ಫುಲ್ ಫೇಮಸ್ ಆಗಿಬಿಟ್ರು. ಕುರಿ ಕಾಯೋದು, ಹಾಡೋದಷ್ಟೇ ಅಲ್ಲ, ಕುಣಿಯುವುದರಲ್ಲೂ ಸೈ ಎನಿಸಿಕೊಂಡ್ರು ಹನುಮಂತ. ಎಸ್, ಹನುಮಂತ ಕುಣಿಯೋದ್ರಲ್ಲೂ ಸೈ ಎನಿಸಿಕೊಂಡಿದ್ದಾರೆ. ಸರಿಗಮಪ ಬಳಿಕ dance Karnataka dance family war season two reality ಶೋನಲ್ಲೂ ಭಾಗವಹಿಸಿದ್ರು. ಇಲ್ಲೂ ಭರ್ಜರಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದ ಹನುಮಂತ ಸೆಮಿಫೈನಲ್ ಹಂತಕ್ಕೂ ಬಂದಿದ್ರು. ಹೀಗೆ ಡ್ಯಾನ್ಸ್ ಮಾಡೋದ್ರಲ್ಲೂ ಹನುಮಂತ ಸೈ ಎನಿಸಿಕೊಂಡ್ರು. ಇಷ್ಟೇ ಅಲ್ಲ, ಎರಡ್ ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆ ವೇಳೆ ಹನುಮಂತ ಚುನಾವಣಾ ರಾಯಭಾರಿಯಾಗಿ ಮತದಾನದ ಜಾಗೃತಿ ಮೂಡಿಸಿದ್ರು. ಹನುಮಂತ ಸ್ಪರ್ಧಿಸಿದ ರಿಯಾಲಿಟಿ ಶೋಗಳೆಷ್ಟು? ಹನುಮಂತನ ಪಾಪ್ಯುಲಾರಿಟಿಯೇ ಅವರಿಗೆ ಅವಕಾಶಗಳನ್ನು ಕಲ್ಪಿಸಿಕೊಡ್ತು. ಸರಿಗಮಪ ಬಳಿಕ ಹನುಮಂತಗೆ ಒಂದರ ಹಿಂದೆ ಒಂದರಂತೆ ರಿಯಾಲಿಟಿ ಶೋಗಳ ಆಫರ್ಗಳು ಬಂದವು.
ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ನಲ್ಲಿ ಸ್ಪರ್ಧಿಸ್ತಾ ಇದ್ದಾಗಲೇ ಬಿಗ್ ಬಾಸ್ ಸೀಸನ್ ಏಳರಲ್ಲಿ ಆಫರ್ ಬಂದಿತ್ತು. ಆದರೆ ಡ್ಯಾನ್ಸ್ ರಿಯಾಲಿಟಿ ಶೋನಲ್ಲಿ ಭಾಗವಹಿಸಿದ್ದರಿಂದ ಆಫರ್ ರಿಜೆಕ್ಟ್ ಮಾಡಿದ್ರು. ನಂತರ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಭರ್ಜರಿ ಬ್ಯಾಚುಲರ್ ಶೋನಲ್ಲಿ ಸ್ಪರ್ಧಿಸಿ ಸೆಕೆಂಡ್ ರನ್ನರ್ ಅಪ್ ಆದರು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕಾಮಿಡಿ ಕಿಲಾಡಿಗಳು ಶೋನಲ್ಲೂ ಭಾಗವಹಿಸಿದ್ರು. ಇದರ ಬೆನ್ನಲ್ಲೇ ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲೂ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಸೂಪರ್ ಎಂಟರ್ಟೈನ್ ಮಾಡಿದ್ರು. ಈ ಸೀಸನ್ನ ಕೇಂದ್ರ ಬಿಂದು ಆದರು. ಹನುಮಂತನ ಮನೆಯಲ್ಲಿ ಪ್ರಶಸ್ತಿಗಳು, ಬಹುಮಾನಗಳು, ಸನ್ಮಾನದ ವಸ್ತುಗಳು ತುಂಬಿ ತುಳುಕುತ್ತಿವೆ. ಹನುಮಂತ ಸಂಪಾದಿಸಿದ್ದು ಎಷ್ಟು? ಹನುಮಂತ ಸರಿಗಮಪ ಶೋನಲ್ಲಿ ರನ್ನರ್ ಅಪ್ ಆಗಿದ್ದಕ್ಕೆ ಸಿಕ್ಕಿದ್ದು ಹದಿನೈದು ಲಕ್ಷ. ಬಳಿಕ ಭರ್ಜರಿ ಬ್ಯಾಚುಲರ್ ಶೋನಲ್ಲಿ ಸೆಕೆಂಡ್ ರನ್ನರ್ ಅಪ್ ಆಗಿದ್ದಕ್ಕೆ ಎರಡು ಲಕ್ಷ ರೂಪಾಯಿ ಸಿಕ್ಕಿತ್ತು. ಆದರೆ ಸರಿಗಮಪ ರಿಯಾಲಿಟಿ ಶೋನಲ್ಲಿ ಹನುಮಂತಗೆ ಸಿಕ್ಕ ಜನಪ್ರಿಯತೆ ರಾಜ್ಯಾದ್ಯಂತ ಹಲವು ಪ್ರೋಗ್ರಾಂಗಳಿಗೆ ಹಾಡುವ ಆಫರನ್ನು ಕೊಡ್ತು. ಫಾರಿನ್ ಕಂಟ್ರಿಗಳಲ್ಲೂ ಹನುಮಂತ ಹಲವು ಪ್ರೋಗ್ರಾಂಗಳಲ್ಲಿ ಹಾಡು ಹೇಳಿದ್ರು. ಒಂದೊಂದು ಕಾರ್ಯಕ್ರಮಕ್ಕೂ ಸಾವಿರಾರು ರೂಪಾಯಿಯ ದುಡ್ಡು ಪಡೆದರು. ಅಷ್ಟೇ ಅಲ್ಲ, ಹಲವು ಚಾನೆಲ್ಗಳ ರಿಯಾಲಿಟಿ ಶೋಗಳಲ್ಲಿ ಭಾಗಿಯಾಗಿ ಅದಕ್ಕೆ ಪೇಮೆಂಟ್ ಕೂಡ ಪಡೆದಿದ್ದಾರೆ. ಇದೆಲ್ಲ ಹೊರತಾಗಿ ಹನುಮಂತನ ಮನೆಯಲ್ಲಿ ಐವತ್ತರಿಂದ ನೂರು ಕುರಿಗಳನ್ನು ಸಾಕಿದ್ದು ಅವುಗಳ ಬೆಲೆ ಹತ್ತರಿಂದ ಇಪ್ಪತ್ತು ಲಕ್ಷದಷ್ಟಿದೆ. ಜೊತೆಗೆ ಒಂದು ಸ್ವಂತ ಮನೆ ಮಾಡಿಕೊಂಡಿದ್ದಾರೆ. ಇಷ್ಟೆಲ್ಲ ಸಿಕ್ಕಿದ್ರೂ ಬಡತನ ನೀಗಿಲ್ವಾ? ಕಷ್ಟದ ಮಾತನಾಡಿದ ಹನುಮಂತನ ಅಮ್ಮ, ಹನುಮಂತ ನನ್ನ ಟ್ಯಾಲೆಂಟ್ನಿಂದ ತನ್ನ ಲಕ್ಷ ಲಕ್ಷ ಸಂಪಾದಿಸಿದ್ದಾರೆ ಅನ್ನೋದು ಕಣ್ಣ ಮುಂದಿದೆ. ಸರಿಗಮಪದಿಂದಲೇ ಹದಿನೈದು ಲಕ್ಷ ಬಂದಿದೆ. ಇದರಲ್ಲಿ ಟ್ಯಾಕ್ಸ್ ಅದು ಇದು ಅಂತ ಎಲ್ಲ ಕಳೆದು ಅರ್ಧದಷ್ಟು ದುಡ್ಡು ಹನುಮಂತನ ಕೈ ಸೇರಿದೆ. ಇದಲ್ಲದೆ ಬೇರೆ ಪ್ರೋಗ್ರಾಂಗಳಿಂದ ದುಡ್ಡು ಬಂದಿರುತ್ತೆ. ಆದರೆ ಹನುಮಂತನ ಅಮ್ಮ ಶೀಲವ್ವ ಕಷ್ಟದ ಮಾತುಗಳನ್ನಾಡಿದ್ದಾರೆ. ಇತ್ತೀಚೆಗೆ ಬಿಗ್ ಬಾಸ್ ಮನೆಗೆ ಬಂದಿದ್ದಾಗ ಸಾಲದ ಕಂತು ಕಟ್ಟುವುದಕ್ಕೆ ದುಡ್ಡಿಲ್ಲ ಅಂತ ಹೇಳಿದ್ರು. ಈ ಒಂದು ಮಾತು ಹನುಮಂತನ ಬಡತನ ಇನ್ನೂ ಹಾಗೇ ಇದೆ ಅನ್ನೋದನ್ನು ತಿಳಿಸುತ್ತದೆ. ಹನುಮಂತನದ್ದು ಹೇಳಿ ಕೇಳಿ ದೊಡ್ಡ ಕುಟುಂಬ, ನಾಲ್ವರು ಹೆಣ್ಣು ಮಕ್ಕಳು. ಹನುಮಂತನ ಬೆನ್ನಿಗೆ ಇರುವಾಗ ಎಷ್ಟೇ ದುಡಿದ್ರೂ ಸಾಲಲ್ಲ. ಅಕ್ಕಂದಿರ ಮದುವೆಗೆ ಮಾಡಿದ್ದ ಸಾಲ ತೀರಿಸಿ ಇರೋಕೆ ಒಂದು ಸಣ್ಣ ಮನೆ ಮಾಡಿಕೊಳ್ಳೋಕೆ ಹನುಮಂತನ ದುಡ್ಡು ಖಾಲಿಯಾಗುತ್ತದೆ. ಹೀಗಿರುವಾಗ ಸುಖ ಸುಮ್ಮನೆ ಹನುಮಂತನ ಬಳಿ ಅಷ್ಟು ದುಡ್ಡಿದೆ, ಆತ ಕೋಟ್ಯಾಧಿಪತಿ, ಆದರೂ ಬಡವ ಅಂತ ಹೇಳ್ಕೊತಿದ್ದಾನೆ ಅಂತ ಮಾತನಾಡುವುದು ಸರಿಯಲ್ಲ ಅನ್ನೋದು ನಮ್ಮ ಅಭಿಪ್ರಾಯ. ಹೌದು, ಇದಿಷ್ಟು ಕುರಿಗಾಹಿ ಹನುಮಂತ ತನ್ನ ಹಾಡುಗಾರಿಕೆಯಿಂದ ಹೇಗೆಲ್ಲ ಹೆಸರು ಮಾಡಿದ್ರು ಅನ್ನೋದನ್ನು ತಿಳಿಸಿಕೊಡುವ ಒಂದು ಸಣ್ಣ ಪ್ರಯತ್ನ. ಇಂತಹ ಹನುಮಂತನ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಪಾಪ್ಯುಲಾರಿಟಿ ಇದ್ದ ಮಾತ್ರಕ್ಕೆ ಲಕ್ಷ ಲಕ್ಷ ಸಂಪಾದನೆ ಇರುತ್ತಾ? ಹನುಮಂತ ಬಡವ ಅನ್ನೋದು ಸುಳ್ಳ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.